Mudhol ನಗರದಲ್ಲಿ ಸೋಮವಾರ ಸಂಜೆ ಕಬ್ಬು ಬೆಳೆಗಾರರು ಮತ್ತು ರೈತ ಸಂಘದವರು ಸಭೆ ನಡೆಸಿ ಹಠಾತ್ ರಸ್ತೆ ತಡೆ ಮಾಡಿ ಆಕ್ರೋಶ ಹೊರ ಹಾಕಿದ್ರು. ಹೌದು, ಕಬ್ಬು ಪೂರೈಸಿದ ಕಬ್ಬು ಬೆಳೆಗಾರರ ಬಾಕಿ ಉಳಿಸಿಕೊಂಡಿರುವ ಸಕ್ಕರೆ ಕಾರ್ಖಾನೆಯವರು ಸಂಪೂರ್ಣ ಬಿಲ್ ಪಾವತಿ ಮಾಡಬೇಕೆಂದು ಆಗ್ರಹಿಸಿ ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರೈತರು ಜಮಖಂಡಿ ಮತ್ತು ಮಹಾಲಿಂಗಾಪುರ ರಸ್ತೆ ಬಂದ್ ಮಾಡಿದ್ರು.
ಹಿಂದಿನ ಬಾಕಿ ಕೊಡಬೇಕಾದ ಕಾರ್ಖಾನೆಗಳು ಇನ್ನೂ ಬಾಕಿ ನಿರಾಣಿ ಸುಗರ್ಸ್ ಅವರು ಕೊಡಕ್ಕೆ ತಯಾರಿಲ್ಲ. ಹೆಚ್ಚು ಕಮ್ಮಿ ಈ ಭಾಗದ ಒಂದು ಮೂರ್ನಾಲ್ಕು ಕಾರ್ಖಾನೆಗಳು ಎಲ್ಲ 62 ರೂಪಾಯಿ 21, 22ನೇ ಸಾಲಿಂದು 175 ರೂಪಾಯಿ ಕೊಡಬೇಕಾದಂಥದ್ದು ನಿರಾಣಿ ಸುಗರ್ಸ್ ಇನ್ನೂ ಬಾಕಿ ಕೊಟ್ಟಿಲ್ಲ. ಈ ಎರಡೂ ಬಿಲ್ಲನ್ನು ಕೊಡುವರೆಗೆ ನಾವು ಕಾರ್ಖಾನೆ ಚಾಲೂ ಮಾಡಬಾರ್ದಂತೇಳಿ SC madam ಅವ್ರು ಮೊನ್ನೆ ರೈತರಿಗೆ ಆಶ್ವಾಸನೆ ಕೊಟ್ಟಿದ್ರು. ನಾವು ಬಾಕಿ ಕೊಡುವರೆಗೂ ಕಾರ್ಖಾನೆ ಚಾಲೂ ಮಾಡಿಕೊಡೋದಿಲ್ಲ ಅಂತೇಳಿ ಕಂಡೀಷನ್ ಮಾಡಿತ್ತು ರೈತರು. ಇವತ್ತು ಇದ್ದಕ್ಕಿದ್ದಂಗೆ ಕಬ್ಬು ಕಟಾವು ಮಾಡಿ ಅಲ್ಲಿ ಕೆಡ್ಕೊಂಡಾಗ ತಂದ ಗಾಡಿ ನಿಲ್ಸ್ಯಾರ. ಇದು ತಪ್ಪಾಕತಿ. ಎಲ್ಲ ಬಾಕಿಯನ್ನು ಕುಲ್ಲ ಮಾಡಿ ರೈತರಿಗೆ ಬಿಲ್ ಕೊಟ್ಟು ಹಳಿ ಬಾಕಿಯನ್ನು ಕೊಟ್ಟು ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತೇಳಿ ರೈತರು ಒತ್ತಾಯ ಐತಿ. ಈಗ SC madam ಅವ್ರು ಬಂದು ಅದಕ್ಕೆ ಉತ್ತರ ಕೊಡ್ಬೇಕಂತೇಳಿ ನಮ್ಮ ರೈತರು ಒತ್ತಾಯ ಐತಿ. ಆ ಕಾರಣಕ್ಕೆ SC madam ಅವರು ವಿಷಯನ ಗಂಭೀರತೆಯಿಂದ ಸರ್ಕಾರ ಮತ್ತು ಜಿಲ್ಲಾಡಳಿತ ಸರ್ಕಾರ ತಗೊಲಿಕ್ಕಂದ್ರೆ ಈ ಹೋರಾಟನ ಯಾವ ರೀತಿ ಎತ್ತರ ಮಟ್ಟಕ್ಕೆ ಹೋಗೈತೆ, ಯಾವ ರೀತಿ ಜೋರಾಗಿ ಆಕೈತಿ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಬಾಕಿ 3-4 ವರ್ಷದ ಬಾಕಿ ಐತಿ, ಬಾಕಿ ಕೊಟ್ಟ ಚಾಲು ಮಾಡ್ಬೇಕಂತೇಳಿ ರೈತರ ಕಬ್ಬು ಬೆಳೆಗಾರದ ಒತ್ತಾಯ.
ರಸ್ತೆ ತಡೆ ಮಾಡಿದ ರೈತರು ಸರ್ಕಾರ ಹಾಗೂ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಇತ್ಯರ್ಥಪಡಿಸಬೇಕು. ಪ್ರತಿಭಟನಾ ಸ್ಥಳಕ್ಕೆ ಜಮಖಂಡಿ ಎಸಿಯವರು ಬಂದು ಸಮಸ್ಯೆ ಪರಿಹರಿಸಬೇಕೆಂದು ಒತ್ತಾಯಿಸಿದ್ರು. ಬರದ ಅಧಿಕಾರಿಗಳ ವಿರುದ್ಧ ಮತ್ತಷ್ಟು ಕೋಪಗೊಂಡ ರೈತರು ಬೃಹತ್ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ರು. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನು ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.